ಬರ್ದ ನೀಟಾಗಿ ಎಲ್ಲ ಮಾಡ್ತೀವಿ, ಮತ್ತೆ ಆಡೋಲ್ಲಂತೆ. ಅದಕ್ಕೆ ನೀನು ಆಡಲ್ಲ, ಇವ್ರು ಸೋತ್ರು ಗೆದ್ರು ಕೊಡು.
ಇವಾಗ ಹಾಸ್ಟ್ಲಾಗ ಹೋಗಿ ಏನ್ ಮಾಡ್ತಾನ? ಹಾಸ್ಟ್ಲಾಗ ಹೋಗಿ ಏನ್ ಮಾಡ್ತಾನ?
ಏ ಅಚ್ಯುತ, ಫೈನಲ್ ವಾರ್ನಿಂಗ್. ಏನನ್ನ ಗೆಸ್ಚರ್ ತೋರಿಸಿದ್ರೆ ಹೊಡ್ಸ್ಬಿಡ್ತಾವ ಈಗ.
ಎರಡು ಕೈ ತೋರಿಸ್ಬೇಕು ಮತ್ತೆ.
ಅಪ್ಪಾಜಿ, ಅಲ್ಲಿ ಇರಿಪೆ ಇದಾವೆ, ಎದ್ದೇಳು. ಇರಿಪೆ ಇದಾವೆ, ಇಲ್ಲಿ ನೋಡು.
ಏ ಇಲ್ಲಿ ಬಾರ ಮನ್ನ, ಇಲ್ಲಿ ಬಾ, ಇಲ್ಲಿ ಚೆನ್ನಾಗಿ ಕೂತಂತೆ ಬಾ ಇಲ್ಲಿ ಇಲ್ಲ.
ಅಣ್ಣ, ಕೈಗೆ ಹೊಡೆದ್ಬಿಟ್ಟಿದ್ದೆಲ್ಲ ಕೋಲ್ಗಿದ್ದ ಅಣ್ಣ. ಅಣ್ಣ, ಕೋಲ್ದ ಹೊಡೆದ್ಬಿಟ್ಟಿದ್ದೆಲ್ಲ.
ಅಲ್ಲಲ್ಲ, ಬಟ್ ಏನು ಗೊತ್ತಾ, ಇದು ಪಾಠ. ನಾಳೆ ಮುಂದೆ ಅವನೇ ಎಗರಾಡಲ್ಲ. ಬೋನಸ್ ಬೋನಸ್ ನೀಲಗಿರಿ.
ನೋಡಲ್ಲಿ ಇಲ್ಲಿ. ಅಪ್ಪಾಜಿ, ಅಲ್ಲೆಲ್ಲ ಬರ್ತಾವು.
ಅಪೋಸ್ ಮಾಡ್ಬಾರ್ದು ಸರ್, ಕತ್ತಲ್ದಾಗ ಆಡ್ಸ್ಯಾನ.
ಏನಾಗಲ್ಲ ಸುಮ್ಮರಮ್ಮ. ಏ ಏನಿಲ್ಲ, ಎಲ್ಲ ಆಡ್ಸೋದು, ಅದಕ್ಕೆ ಆಡ್ಸಿದ್ದು.
ಚೆನ್ನಾಗಿ ಆಡ್ತಿದ್ದೆ, ಕತ್ಲಾಗಿತ್ತು ಅನ್ನೋರು.
ಸ್ಕೋರರ್ ಇಲ್ಲೇ ಇರ್ಬೇಕು.
ಹಾಂ, ಇಲ್ಲೇ ಅದಾನ, ಇಲ್ಲೇ ಅದಾನ.
ಇರೋದು ಒಂದಣ್ಣ ಫೋಟೋ ಒಂದೇ ಇರೋದು.
ಏ ಮಾತಾಡಬಾರ್ದ ಸುಮ್ಮನೆ.
ಇಲ್ಲಿ
ಅದು ಬೆಲ್ಲ ಮಾಡಿದ್ರು ಅದು ಬೆಡಲ್ ಬರ್ತದದು. ಬೋನಸ್ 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 ಅವರಿಗೆ, ನೀಲಗಿರಿಯರಿಗೆ ಒಂದು, ಇವರಿಗೆ Aravalli 1 point
4-1 point. Bonus.
Bonus. ಏ ಲೈನ್ ನಂಬರ್ ಹೋಗ್ರೋ ಯಾರ ಮೈಷ ಇತ್ಲಾಗ ಹೋಗಿ ಮೈಷ ಲೈನ್ ನಂಬರ್ ಕೆಲಸ ಕೊಡೋ ಅತ್ಲಾಗ. ಏ ಟ್ರೈ ಮಾಡ್ದಲ್ಲ ಅವನ. Yes, point for Aravalli, raider out.
Aravalli ಔಟ.
ಈಗ ಎಗರ್ತ ನೋಡಿ ಬೋನಸ್, ಈಗ ಸೀದಾ ಹೋಗ್ತಾನೆ ಅದ ಬಂತು ನೋಡಿ ಬೋನಸ್ ಈಗ. ಏ ಇಡ್ದಲೆ
All out, all out, all out.
ಯಾರಪ್ಪ ಎಷ್ಟು ಆಲೋಟ?
ಎಲ್ಲರೂ ಹೋಗಿ.
ಹಾಂ, 4 + 3 7, 7 for 7 for 4 + 2 6.
4 + 2 2.
ಯಾವ್ದಿದು? Aravalli. 4 + 2 Aravalli.
Aravalli ಇದ. ಅವ್ರು ಕೇಳ್ತ್ರೆ ಇವ್ರು.
Back ಮಾಡ್ಬೇಕು.
ಕಿಕ್ ಮಾಡಬಾರ್ದು.
ರೆಡ್ ಕಾರ್ಡ್ ಕೊಡ್ತೀವಪ್ಪ.
ಅಂತ ರೆಡ್ ಕಾರ್ಡ್ ಇಲ್ಲೇನು ಔಟ್. ಚೆನ್ನಾಗಿ ಆಡ್ತಾರ, ನಾನು ಮಸ್ತ್ ಆಡ್ತಿದ್ರ ಅಜ್ಜಿ.
ಮಸ್ತ್ ಆಡ್ತಾನ. ಸ್ವಲ್ಪ ಈಗೋ ಬಂದ್ಬಿಡ್ತತ್ತಲ್ಲ ಅವ್ರಿಗೆ.
ಅವಾಗ ನಿಲ್ಲಿಸ್ಬೇಕು ಸರ್ ಒಬ್ಬರು, ಇಲ್ಲ ಅಂದ್ರೆ ಏನಾಗುತ್ತೆ, ನಮ್ಮ ವ್ಯಾಲ್ಯೂ ಇರೋದಿಲ್ಲ ಅವಾಗ.
ಅಲ್ಲ ಅಲ್ಲ ಅಲ್ಲ. ಎಷ್ಟು?
ಯಾರಿಗ ಪಾಯಿಂಟ್ಸ್ ಫಾರ್ ಸಹ್ಯಾದ್ರಿ? ಸರಿ, ಅದೇ ಅದ ಅರಾವಳಿ.
ಏ ಅರಾವಳೆ, ನೀನು
ಅರಾವಳಿ, ಅರಾವಳಿ ಅದು.
ಕುತ್ಕೊಂಡು ನೀನೇ ಕನ್ಫ್ಯೂಸ್ ಮಾಡಿಸ್ಬಿಡ್ತೀನಿ ನನಗೆ.
ಅಲ್ಲಿ ನೀನು ಇರೋದು ಅಲ್ಲಿ ಇರಲ್ಲ, ಬತ್ತು out.
ಏ
Point for Nilgiri, raider out. Point for Nilgiri.
ಎಷ್ಟ? 1 point for Nilgiri. Catcher out. Point for Nilgiri. Raider out. Point for Nilgiri. ನನ್ನ ಮಕ್ಳು ಚೆನ್ನಾಗಿ ಆಡ್ತಾರ ಅವ್ರು ನೀಲಗಿರಿ ಅದು. ಅಚ್ಚುತ್ತ ಬಾರಿ ಆಡ್ತಾನೆ ನೋಡ ಕಬಡ್ಡಿನ.
Achyuta over weight
ಅಲ್ಲ, ಇಲ್ಲಿ ಕರ್ಕೊಂಡು ಹೋಗಿದ್ರೆ ಆರಾಮಾಗ್ತೈತೆ.
ಅಲೋ ಮಾಡೋಲ್ಲ.
ಸಮಸ್ಯೆ ನೋಡೋದಲ್ಲ, ನನ್ನ ಮಕ್ಳು ಒಳ್ಳೆ ಸ್ಕಿಲ್ ಇರೋರೆಲ್ಲ ಓವರ್ ವೇಟ್ ಆಗ್ಬಿಟ್ರ. ಏ out. Raider out. Point for Aravalli. Pankaj Kumar over weight ಆಗ್ಯಾನಮ್ಮ, ಇಲ್ಲಾಂದ್ರೆ ಆರಾಮ್ CBSE ಹೋಗ್ಬೋದೈತೆ ನೋಡ್ರಿ.
ಭಾಳ ವೇಟ್ ಆಗ್ಯಾನ.
Abhishek over weight.
ಯಾರು ಭಾಳ ಔಟ್ ಆಗಿದ್ದು? ನೀರಿಗಿರಿ.
Yes, point for Aravalli. Catcher out. Bonus, bonus for Nilgiri.
Nilgiri Aravalli.
Bonus +1 Nilgiri, Nilgiri.
ಅಣ್ಣ, ಯಾಕಡೆ ಯಾಕಡೆ
Bonus +1.
Bonus +1 Nilgiri, Nilgiri.
Nilgiri.
ಹೋಗಾಗ ಬೇಗ.
Immediately
ಈ ಪಿಜ್ಜಾ ಬಂದ್ರೆ ಅಲ್ಲೇ ಕುಂದಿರ್ತಾರೆ.
catcher out. Point for Aravalli. ಲೇ ಏ ಮೊದಲು ತಡಿ ಇಲ್ಲಿ. ಏ ಹೋಲ್ಡ್ ಮಾಡಿ ಹೇಳ್ತೀನಿ. ಏ ನೀವು ಹೋಲ್ಡ್ ಮಾಡಿ. ಪಾಯಿಂಟ್ ನಿಮ್ಗೆ ಹಾಕೈತೆ. ಎಷ್ಟು ಪಾಯಿಂಟ?
15 ಅರಾವಳಿ,
15 ಅರಾವಳಿ,
7 ನೀಲಗಿರಿ.
7 ನೀಲಗಿರಿ. ಹೋಗ್ಬರಮ್ಮ.
ಸರ್ ಪಾಯಿಂಟ್ ಇಲ್ಲ.
ಸೌರವ್ ಏನ್ಲೆ? 15 ಇವರು, 7 ಅವರು.
Bonus +1, bonus +1.
Bonus +1, 2 point for Nilgiri. Point for Aravalli. Court change ಲೇ, ಕೋರ್ಟ್ ಚೇಂಜ್.
14 ಅಣ್ಣ, 14 14.
ಎಷ್ಟಾಯ್ತು? 9.
ಕಬಡ್ಡಿ ಕಬಡ್ಡಿ ಆಡೋದನ್ನ.
ಈಗಿಲ್ಲ ತೆಗೆದ್ಬಿಟ್ರೆ ಅದನ್ನ ಈಗ. ಅಂದ್ರೆ ಅನ್ನೋದು ಬಿಟ್ರೆ ಬಿಡ್ಬೋದು ಈಗ.
ಅವಾಗ ಅಣ್ಣ ನಿಲ್ಸ್ಬಿಟ್ರೆ ಔಟ್.
ಔಟ್ ಅದು. ಹಾಂ, ನಾವಿದ್ದಾಗ ಅವಾಗ ಅದು ಭಾರಿ ತೆಲ್ಲ ನಾವು ಅನ್ಕಂತ ಹೋಗ್ಬೇಕಂದ್ರೆ. Raider out.
Both are out.
Both are out. ಎರಡು ಕಡೆಗೆ ಒಂದೊಂದು point. Raider and catcher both are out. Sharath ಹೊರಗೆ ಹೋಗ್ಲೆ.
10 ಇವ್ರದ್ದೆಷ್ಟು? 10.
15 15 15.
ಹೋಗಿಲ್ಲ ಮನೆಗೆ. ಏನ್ ಮಾಡ್ತಿದ್ರು? 6 ಗಂಟೆ ಆಯ್ತು.
ಆಮೇಲೆ ಯಾವತ್ತು ಯಾವಾಗಾದ್ರೂ ಹೋಗ್ಬೋದಿಲ್ಲ.
Both are out. Mic off ಮಾಡಿಲ್ಲ ನೀನು. ಹುಷಾರು, ನಿಧಾನ. No point. Sir, point ಏನು ಸರ್?
ಅದಕ್ಕೆ ಅಲ್ಲಿ ಕೂತು.
ಅರಾವಳಿ ಲೀಡಿಂಗ್.
15. 15, ಇವ್ರು 10.
ಅರಾವಳಿ 15, ನೀಲಗಿರಿ 10.
ಕಬಡ್ಡಿ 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 ಕಬಡ್ಡಿ.
ಸಹ್ಯಾದ್ರಿ ಸರಿಗೆ ಆಡಲಿಲ್ಲ ಬಿಡ. ನಮ್ಮ ಟೀಮ್ ಚೆನ್ನಾಗಿತ್ತು. ಎಷ್ಟು ಎರಡ? 2 for Aravalli, 2 for Aravalli. Time out.
ಎಲ್ಲ ಕುಡ್ದು ಕುಡ್ದಕ್ಕದಾವು.
Raider out. Point for Aravalli.
ದುಡ್ಡು ತಗೊಂಡು ಬರ್ತಾರೆ ನಮಗವರು, ತಗೊಂಡು ಬರ್ತಾರೆ.
Point for Aravalli. ಯಾರಿಗೆ point?
11 Nilgiri.
Nilgiri. Point for Nilgiri. Time out. ಯಾಕೋ ನೀಲಗಿರಿ? ಎರಡು ಎರಡು ಅದ, ಎರಡು. ಎಷ್ಟು? 1 ಪಾಯಿಂಟಾ? 2 ಪಾಯಿಂಟ್. ಒಂದು ಪಾಯಿಂಟ್ ನೋಡು, ಒಂದೇ ಪಾಯಿಂಟ್ ಮಧು.
ಎಷ್ಟಣ್ಣ?
ಅದ ಬೋನಸ್ ಕೊಟ್ಟೈತಲೆ, ಬೋನಸ್ ಕೊಟ್ಟೈತಲೆ.
ಮಹೇಶ್ ಸರ್. 14-18.
14-18. ಅರಾವಳಿ 18. ಬಂತು ನೋಡಿ ಮತ್ಕೊಂಡು 2. 2 for Aravalli.
Two ಎಷ್ಟು ಇವರಿಗೆ?
ರೈಟ್.
2 ಪಾಯಿಂಟ್.
ಒಂದು ಮ್ಯಾಚ್ ಆಡ್ಸಕ್ ನಮ್ಮ ಹಾಸ್ಟೆಲ್ ಎಲ್ಲ ಇಲ್ಲಿ ಇಟ್ಕೊಂಡ್ಬಿಟ್ರೆ ಹೆಂಗ?
ಅಲ್ಲ, ಹೋಗಂತ ಹೇಳಿ ನಾನು ಅವ್ರಿಬ್ಬರೇ ಇರ್ಬೇಕಂತ ಇನ್ಯಾರ ಅಂತ ಹೇಳಿ ನಾನು. ಹೋಗ್ಲಿ ತಡಿ, ಯಾಕೆ ಹಂಗೆ ಮಾಡ್ತೀನಿ? ಇನ್ನೊಂದು ಎರಡು ಒಂದೇ ನಿಮಿಷ ಆಯ್ತು ಅಷ್ಟೇ.
ಕಾಲಿಂದ.
ಹೋಗ್ಲಿ, ಆಟ ಆಟ ಅಂದ್ರೆ ಇಷ್ಟ. ಏ
ಏ ವಿಕಾಸ, ಚೂಯಿಂಗ ಮುಗಿತೇ ಬರ್ಲೆ ಮಗನೇ. ತೆಗೀರಿ ಸರ್ ಕಾಲು.
ಎಷ್ಟು ಮದು? ಎಷ್ಟು? 1 for Nilgiri.
Nilgiri.
Catcher out. 1 for Nilgiri, Nilgiri.
Nilgiri.
ಇಲ್ಲಿ ನಿಂತಿದ್ದೆ ವಿಶ್ವನಾಥ್ ಪಾಟೀಲ್ ಏ ಸುದಿ.
Raider out ಅಂತ ಹೇಳಕತ್ತಾರ.
Raider ಔಟಾ?
ಅಣ್ಣ, ಯಾರ ಅಣ್ಣ? 2 point.
Raider out, raider out.
Raider out. Point for Aravalli. Aravalli point.
Sudhi, ಇಲ್ಲಿ ನಿಂತಿದ್ದೆ ವಿಶ್ವನಾಥ್ ಪಾಟೀಲ್ ಬ್ಯಾಚ್.
ಹಾ.
Right again.
ಏ ಏ.
Point for Aravalli.
ಅಲ್ಲೇ ಇದನ್ನ ಎಳಿತಾನ.
Point for Aravalli.
point ಎಳಿಬೇಡ್ರಪ್ಪ. ಕಾಲ್ ಮೇಲೆ ಬಂದು ಬಿದ್ದಿರ್ಸುದು ಇಲ್ಲಿ.
ಹಾಂ.
ಚಟ್ ಅನ್ನೋದು ಕಾಲು ಇವತ್ತಿಗೆ Pain ಐತೆ ನನಗದು.
Bonus for Nilgiri. Bonus Nilgiri ಐತೆ ನೋಡು.
4 ವರ್ಷ ಆತು ನೋಡಲ್ಲಿ, 4-5 ವರ್ಷ, 5 ವರ್ಷ ಅನ್ ಸರ್ ವಿಶ್ವನಾಥ್ ಪಾಟೀಲ್ ಹೋಗಿ.
ಹ್ಞೂ, ಆಯ್ತು.
ಎಸ್.
ಅವಾಗ ಸ್ಟಾರ್ಟಿಂಗ್ನಾಗಲ್ಲ ಅಲ್ಲ ಸರ್, ನಾಗರಾಜ್ ಸರ್.
ಎಷ್ಟು ಎಷ್ಟು? ಮೂರ ಮೂರ ಮದ.
ಏ, ಕಾಲ್ ನೋಡ್ರಿ ಸರ್, ಕಾಲ್ ನೋಡ್ರಿ, ಕಾಲ್ ನೋಡ್ರಿ, ಕಾಲ್ ನೋಡ್ರಿ. ನೀವೆಲ್ಲ ನಡ್ರಿ ಹಿಂದೆ ಸರ್.
ಪದ್ದರ್ ಕಡಿತದವಳ. ಏನು ಅಲ್ಲಿ ಕೂತ್ಬಿಟ್ರೆ ಇಲ್ಲಿ ಬರ್ಕೊಳ್ಳೆ.
ಸೋಮ್ ಇಂಥವಲ್ಲ.
ಅವು ಕಬಡ್ಡಿ ಪುರ ನೋಡ್ಬಿಡ್ತಾರಲ್ಲ ಅವರು.
ನಾನು ಆಡಲ್ಲ, ನಾನು ಆಡಲ್ಲ ನೋಡು.
ತಂಬಳ್ಳಿ ಬಸ್ ಹೋಗ್ತಾಳ.
ಚೆನ್ನಾಗಿ. ಹಾಂ, 1 point for Nilgiri. Point for Nilgiri.
ಇದೆಲ್ಲ ಚೆನ್ನಾಗಿ ಮಾಡ್ತಾನೆ.
ಎಲ್ಲಿ ಸರ್? 22.
Time over.